ವಿದ್ಯಾರ್ಥಿಗಳ ಭವಿಷ್ಯದ ಹಿತದೃಷ್ಟಿಯಿಂದ ಕೋಚಿಂಗ್ ಸೆಂಟರ್ ತೆರೆಯಲು ಅನುಮತಿಯನ್ನ ಕೊಡಿ, ಹೋರಾಟಗಾರ ಬಸವರಾಜ್ ಗಾಣಿಗೇರ್ ಆಗ್ರಹ. ಹೌದು, ಕುಷ್ಟಗಿ ತಾಲೂಕಿನ ಸುಮಾರು ಇಪ್ಪತ್ತೇಳು ಅನಧಿಕೃತ ಕೋಚಿಂಗ್ ಸೆಂಟರ್ಗಳನ್ನು ದಿಢೀರನೆ ಬಂದ್ ಮಾಡಿದ್ದರಿಂದ ಬಡ ಮಕ್ಕಳ ವಿದ್ಯಾರ್ಥಿಗಳಿಗೆ ಬಹಳ ತೊಂದರೆಯಾಗಿದೆ ಮತ್ತು ನಿರುದ್ಯೋಗ ಯುವಕರ ಪಾಡು ಅಯೋಮಯವಾಗಿದೆ. ಆದ್ದರಿಂದ ಈ ವರ್ಷ ಪ್ರಾರಂಭಿಸಿ ಮುಂದಿನ ವರ್ಷ ಸರಿಯಾದ ರೀತಿಯಲ್ಲಿ ಪರಿಶೀಲನೆ ಮಾಡಿ ಯಾವ ಕೋಚಿಂಗ್ ಸೆಂಟರ್ಗಳು ಸರ್ಕಾರದ ಪರವಾನಗಿ ಪಡೆದಿರುವುದಿಲ್ಲ ಅಂತವರ ವಿರುದ್ಧ ಯಾವುದೇ ಮುಲಾಜಿಲ್ಲದೆ ಕ್ರಮ ಕೈಗೊಳ್ಳಿ. ಈ ವರ್ಷ ಬಡ ಮಕ್ಕಳ ಹಿತದೃಷ್ಟಿಯಿಂದ ಮತ್ತೆ ಕೋಚಿಂಗ್ ಸೆಂಟರ್ ಪ್ರಾರಂಭ ಮಾಡಿ ಎಂದು ಹೈದರಾಬಾದ್ ಕರ್ನಾಟಕ ಯುವಶಕ್ತಿ ಸಂಘಟನೆ ಸಂಸ್ಥಾಪಕ ಬಸವರಾಜ್ ಗಾಣಿಗರವರು ಹೇಳಿದರು. ಇಲ್ಲಿನ ಹಳೆ ಪ್ರವಾಸಿ ಮಂದಿರದಲ್ಲಿ ಹೋರಾಟಗಾರ ಕಿರಣ್ ಡಿ ಜ್ಯೋತಿ ಇವರ ಜೊತೆ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ತಾಲೂಕಿನ ಕೋಚಿಂಗ್ ಸೆಂಟರ್ ಬಗ್ಗೆ ಯಾವ ನಾಗರಿಕನು, ಮಕ್ಕಳ ತಂದೆ ತಾಯಿಗಳು ಇದುವರೆಗೂ ದೂರು ನೀಡಿಲ್ಲ. ಇದರಿಂದ ಕೃಷಿ ಕೂಲಿ ಕಾರ್ಮಿಕರ ಮಕ್ಕಳಿಗೆ ಬಹಳ ತೊಂದರೆಯಾಗಿದೆ. ಆದರೆ ಸರ್ಕಾರಿ ಶಾಲೆಗಳಲ್ಲಿ ಸರಿಯಾದ ರೀತಿಯಲ್ಲಿ ಶಿಕ್ಷಣ ನೀಡಿದ್ದರೆ ಮಕ್ಕಳಿಗೆ ಇಂಥ ಕೋಚಿಂಗ್ ಸೆಂಟರ್ಗಳು ಬೇಕಿತ್ತೆ ಎಂದು ಪ್ರಶ್ನಿಸಿದರು. ನಮ್ಮ ತಾಲೂಕಿನ ಕೋಚಿಂಗ್ ಸೆಂಟರ್ಗಳಲ್ಲಿ ಸರ್ಕಾರಿ ಶಿಕ್ಷಕರ ಮಕ್ಕಳು, ರಾಜಕಾರಣಿ ಮಕ್ಕಳು ಮತ್ತು ಶ್ರೀಮಂತರ ಮಕ್ಕಳು ಕೋಚಿಂಗ್ನಲ್ಲಿ ಓದುತ್ತಿದ್ದಾರೆ. ಬಡ ಮಕ್ಕಳು ಇದರಿಂದ ವಂಚಿತರಾಗ್ತಿದ್ದಾರೆ. ಸಾಲ ಸೋಲವನ್ನ ಮಾಡಿ ಕೃಷಿ ಕೂಲಿ ಕಾರ್ಮಿಕರು ತಮ್ಮ ಮಕ್ಕಳನ್ನ ಕೋಚಿಂಗ್ ಸೆಂಟರ್ಗೆ ಸೇರಿಸಿದ್ದಾರೆ. ಆದ್ದರಿಂದ ಈ ವರ್ಷ ಕೋಚಿಂಗ್ ನಡೆಸಲು ಅನುಮತಿ ನೀಡಿ, ಮುಂದಿನ ವರ್ಷ ಯಾವುದೇ ಕಾರಣಕ್ಕೂ ಅನುಮತಿಯನ್ನ ನೀಡಬೇಡಿ. ನಮ್ಮ ತಾಲೂಕಿನಲ್ಲಿ ಅನಧಿಕೃತ ಕೋಚಿಂಗ್ ಸೆಂಟರ್ ಪ್ರಾರಂಭಿಸಿದ್ದು ತಪ್ಪೆ. ಆದರೆ ಏಕಾಏಕಿ ದಿಢೀರನೆ ಕೋಚಿಂಗ್ ಸೆಂಟರ್ ಬಂದ್ ಮಾಡಿದ್ದು ಬಡ ಮಕ್ಕಳಿಗೆ ಬಹಳ ತೊಂದರೆಯಾಗಿದೆ. ಆದ್ದರಿಂದ ಇದೊಂದು ವರ್ಷ ಬಡ ಮಕ್ಕಳಿಗೆ ಕೋಚಿಂಗ್ ಕಲಿಯಲು ಅವಕಾಶ ಮಾಡಿಕೊಡಿ. ಮುಂದಿನ ದಿನಮಾನಗಳಲ್ಲಿ ಕೂಲಂಕುಷವಾಗಿ ಯಾರು ಇಲಾಖೆ ಅನುಮತಿ ಪಡಿತಾರೆ ಅಂತವರಿಗೆ ಮಾತ್ರ ಕೋಚಿಂಗ್ ಸೆಂಟರ್ ನಡೆಸಲು ಅನುಮತಿ ಕೊಡಿ, ಉಳಿದವರಿಗೆ ಕೊಡಬೇಡಿ ಅಂತ ಒತ್ತಾಯಿಸಿದರು. N K S T four news bureau, Koppal.
ಅಂದಾಜು ಇಪ್ಪತ್ತೇಳು, ಇಲ್ಲಿ ಕನ್ನಡಪ್ರಭದಲ್ಲಿ ಇಪ್ಪತ್ತೆರಡು ಅಂತ ಇಪ್ಪತ್ತೇಳು ಕೋಚಿಂಗ್ ಸೆಂಟರ್ಗಳನ್ನು ಅನಧಿಕೃತ ಅಂತ ತನಿಖೆ ಮೂಲಕ ಭಾವಿಸಿ ಈಗಾಗಲೇ ಬಂದ್ ಮಾಡಲಾಗಿದೆ. ಕಾರಣ ಇಷ್ಟೇ, ಇದು ನಮ್ಮ ತಾಲೂಕಿನವರ ಯಾವುದೇ ದೂರಾಗಲಿ ಅಥವಾ ಅವು ಅನಧಿಕೃತ ಅಂತ ಹೇಳಿ ಯಾರ ಕಂಪ್ಲೇಂಟ್ ದೂರು ಇಲ್ಲದೇ ಇವು ಬಂದಾಗಿರ್ತಕ್ಕಂಥದ್ದು ತಮ್ಮ ಗಮನಕ್ಕಿದೆ. ಅದಕ್ಕೆ ಪೂರಕವಾಗಿ ಶ್ರೀ ನೀಲಪ್ಪ ಮುಕ್ಕಣ್ಣವರ್, ಮೇಗಳಪೇಟೆ, ಸಾಕಿನ ಹುಣಗುಂದ ತಾಲೂಕು, ಹುಣಗುಂದ ಜಿಲ್ಲಾ ಬಾಗಲಕೋಟೆ ಇವರ ಮಾಹಿತಿಗಾಗಿ ರವಾನಿಸಿದೆ ಅಂತ ಒಂದು ಆರ್ಡರ್ ಮೇಲೆ ಬಂದಿತ್ತು. ಇವರು ಖಾಸಗಿ ಅನುದಾನಿತ ಶಾಲೆಗಳ, ಅನುದಾನ ರಹಿತ ಶಾಲೆಗಳ ಸಂಘದ ಅಧ್ಯಕ್ಷರು ಅಂತಕ್ಕಂಥದ್ದು ನಮ್ಮ ಗಮನಕ್ಕಿರುವಂಥ ವಿಷಯ. ಇವರ ಒಂದು ದೂರಿನ ಅನ್ವಯ ನಮ್ಮ ಕುಷ್ಟಗಿ ತಾಲೂಕಿನ ಇಪ್ಪತ್ತೇಳು ಕೋಚಿಂಗ್ ಸೆಂಟರ್ಗಳನ್ನು ಈಗಾಗಲೇ ಬಂದ್ ಮಾಡಲಾಗಿದೆ.
ಸೊ ಇದು ಏನಾಗಿದೆ ಅಂತಂದರೆ, ನಮ್ಮ ಕೋರಿಕೆ ಇಷ್ಟೇ, ಇದು ಬಡ ಮಧ್ಯಮ ವರ್ಗ ಹಾಗೂ ಕೃಷಿ ಕೂಲಿ ಕಾರ್ಮಿಕ ವರ್ಗದ ಬಡ ಮಕ್ಕಳಿಗೆ ಬಹಳ ತೊಂದರೆ ಆಗಿದೆ. ಯಾಕೆಂದರೆ ನಮ್ಮ ತಾಲೂಕು ಇಡೀ ಜಿಲ್ಲೆಯಲ್ಲಿ ಶೈಕ್ಷಣಿಕವಾಗಿ ಹಿಂದುಳಿದಿರ್ತಕ್ಕಂಥ ಒಂದು ತಾಲೂಕು. ಆ ಹಿನ್ನೆಲೆಯಲ್ಲಿ ಇಲ್ಲಿ ಸಾಕಷ್ಟು ದುಡ್ಡು ಕೊಟ್ಟು ಶಿಕ್ಷಣದಲ್ಲಿ ಮಕ್ಕಳನ್ನ ಓದಿಸ್ಲಿಕ್ಕೆ ಆಗದಿರ್ತಕ್ಕಂಥ ಪಾಲಕರು ಏನು ಮಾಡಿದ್ದಾರೆ, ಕೋಚಿಂಗ್ ಸೆಂಟರ್ಗಳ ಮೊರೆ ಹೋಗಿ ಅದರ ಮೂಲಕ ವಿವಿಧ ವಸತಿ ಶಾಲೆಗಳಲ್ಲಿ ನಮ್ಮ ಮಕ್ಕಳು ಪ್ರವೇಶಾತಿ ಪಡೀಲಿ ಅನ್ನುವಂಥ ದೃಷ್ಟಿಯಿಂದ ಕೋಚಿಂಗ್ ಸೆಂಟರ್ಗಳಿಗೆ ಸೇರಿಸಿದ್ದಾರೆ. ಇದಲ್ಲದೆ ನೆರೆಯ ಯಲಬುರ್ಗಾ ತಾಲೂಕಿನ ಶಾಸಕರು ಒಂದು ಹೇಳಿಕೆಯನ್ನು ಕೊಡ್ತಾರೆ. ಹೇಳಿಕೆ ಕೊಟ್ಟು ಅದನ್ನು ಇಂಪ್ಲಿಮೆಂಟ್ ಕೂಡ ಮಾಡಿದ್ದಾರೆ ಈಗಾಗಲೇ. ಏನಂತಂದ್ರೆ ಅಲ್ಲಿ ಅತಿ ಹೆಚ್ಚು ವಸತಿ ಶಾಲೆಗಳಿರ್ತಕ್ಕಂಥದ್ದನ್ನ ನಾವೆಲ್ಲ ಗಮನಿಸಿದ್ದೇವೆ. ಇಡೀ ರಾಜ್ಯದಲ್ಲಿ ಮತ್ತು ಜಿಲ್ಲೆಯಲ್ಲಿ ಅತಿ ಹೆಚ್ಚು ವಸತಿ ಶಾಲೆಗಳಿದೆ ಅಂತ ಕಂಡು ಬಂದಿದೆ. ಅವ್ರು ಏನ್ ಮಾಡ್ತಾರೆ, ಆ ತಮ್ಮ ತಾಲೂಕಿನ ಮಕ್ಕಳು ತಮ್ಮ ತಾಲೂಕಿನ ವಸತಿ ಶಾಲೆಗಳಲ್ಲಿ ಶೇಕಡ ಎಪ್ಪತ್ತೈದರಷ್ಟು ಪ್ರವೇಶಾತಿ ಪಡಿಬೇಕು, ಬೇರೆ ಬೇರೆ ತಾಲೂಕಿನ ಅನ್ಯ ತಾಲೂಕಿನ ಮಕ್ಕಳು ಕೇವಲ ಇಪ್ಪತ್ತೈದು ಪರ್ಸೆಂಟ್ ಪ್ರವೇಶಾತಿ ಪಡಿಬೇಕು ಅಂತ ಹೇಳಿ ಒಂದು ಅಲಿಖಿತ ನಿಯಮವನ್ನು ತಂದಿದ್ದಾರೆ. ಅದು ಕೂಡ ನಮ್ಮ ತಾಲೂಕಿನ ಮಕ್ಕಳಿಗೆ ವಸತಿ ಶಾಲೆಯಲ್ಲಿ ಪ್ರವೇಶಾತಿ ಪಡಿಬೇಕು ಅನ್ನುವಂಥ ಕನಸು ಭಗ್ನವಾಗಿದೆ. ಸೊ ಇದಕ್ಕೆ ಸಂಬಂಧಪಟ್ಟಂತೆ ದಿನಾಂಕ ಇಪ್ಪತ್ತೊಂದು ಐದು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಮಾನ್ಯ ಮಾಜಿ ಶಾಸಕರು ಅಮರೇಗೌಡ ಪಾಟೀಲ್ ಬಯ್ಯಾಪುರವರು ಶೈಕ್ಷಣಿಕ ಕಳಕಳಿಯ ಹಿನ್ನೆಲೆಯಲ್ಲಿ ಶಿವರಾಜ್ ತಂಗಡಗಿಯವರು ಉಸ್ತುವಾರಿ ಸಚಿವರು ಮತ್ತು ಕಾರ್ಯನಿರ್ವಾಹಕ ನಿರ್ದೇಶಕರು ಕರ್ನಾಟಕ ವಸತಿ ಶಿಕ್ಷಣ ಸಂಸ್ಥೆ ಬೆಂಗಳೂರು ಮತ್ತು ಸಮಾಜ ಕಲ್ಯಾಣ ಇಲಾಖೆಯ ಕಾರ್ಯದರ್ಶಿಗಳ ಪ್ರಧಾನ ಕಾರ್ಯದರ್ಶಿಗಳಿಗೆ ಪತ್ರ ಬರೀತಾರೆ. ಇದು ಇದೊಂದು ನಿಯಮವನ್ನ ದಯವಿಟ್ಟು ಕೈ ಬಿಡಬೇಕು. ಎಲ್ಲ ರೋಸ್ಟರ್ ಮತ್ತೆ ಏನಂತಂದ್ರೆ ಮೆರಿಟ್ ಕಮ್ ರೋಸ್ಟರ್ ಆಧಾರದ ಮೇಲೆ ಮೊದಲೇನು ನೇಮಕಾತಿ ಆಗ್ತಿತ್ತು, ಪ್ರವೇಶಾತಿ ಆಗ್ತಿತ್ತು, ಆ ಆಧಾರದ ಮೇಲೆ ಆಗಲಿ ಅಂತ ಹೇಳಿ ಶೈಕ್ಷಣಿಕ ಕಳಕಳಿಯಲ್ಲಿ ಅವರು ಮನವಿ ಪತ್ರವನ್ನು ಬರೆದಿದ್ದಾರೆ. ಅವರ ಮನವಿ ಪತ್ರಕ್ಕೆ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ, ದಯವಿಟ್ಟು ಈ ರೀತಿಯಾದಂತಹ ಒಂದು ನಿಯಮವನ್ನು ನಾವು ನಿರೀಕ್ಷಿಸಿರಲಿಲ್ಲ. ಮಾನ್ಯ ಶಾಸಕರಾದ ಬಸವರಾಜ ರಾಯರೆಡ್ಡಿ ಅವರು ಹಾಗೂ ಸಿ ಎಂ ಅವರವರ ಆರ್ಥಿಕ ಸಲಹೆಗಾರರಿಂದ ಈ ರೀತಿ ಒಂದು ನಿಯಮವನ್ನು ನಾವು ನಿರೀಕ್ಷಿಸಿರಲಿಲ್ಲ. ದಯವಿಟ್ಟು ಆ ನಿಯಮವನ್ನು ಹಿಂಪಡಿಬೇಕು ಅಂತಕ್ಕಂಥದ್ದು ನಮ್ಮ ಒತ್ತಾಯ. ಸೊ ಇನ್ನುಳಿದಂಗೆ ಈ ಕೋಚಿಂಗ್ ಸೆಂಟರ್ಗಳು ನಿಯಮ ಬಾಹಿರವಾಗಿ ಅನಧಿಕೃತ ಅಂತ ಕಾರಣಕ್ಕೆ ಬಂದ್ ಮಾಡಿಸಿದ್ದು ಅಲ್ಲದೆ ಕೆಲ ಸರ್ಕಾರಿ ಶಾಲಾ ಶಿಕ್ಷಕರು ಕೂಡ ಇದರಲ್ಲಿ ಪ್ರಮುಖವಾಗಿ ತಾವೇ ನೇರವಾಗಿ ಭಾಗವಹಿಸಿದ್ದಾರೆ ಅಂತ ಸುದ್ದಿ ಪ್ರಸಾರ ಆಯಿತು. ಅದು ಅವರ ಗಮನಕ್ಕೆ ಕೂಡ ಬಂದಿದೆ. ಸೊ ಇಲಾಖೆ ನಿಯಮಾವಳಿಗಳ ಪ್ರಕಾರ ಅಂತ ಶಿಕ್ಷಕರಿದ್ರೆ ತಾವು ಕ್ರಮ ಕೈಗೊಳ್ಳಿ. ಅದನ್ನು ಬಿಟ್ಟು ಈ ಕೋಚಿಂಗ್ ಸೆಂಟರ್ಗಳ ಮೇಲೆ ತಮ್ಮ ಪ್ರವ ಗದಾ ಪ್ರಹಾರ ಮಾಡಿರ್ತಕ್ಕಂಥದ್ದು ಗುಬ್ಬಿ ಮೇಲೆ ಬ್ರಹ್ಮಾಸ್ತ್ರ ಪ್ರಯೋಗ ಮಾಡಿರ್ತಕ್ಕಂಥದ್ದು ಅಂತಕ್ಕಂಥದ್ದು ನಮ್ಮ ಅಭಿಪ್ರಾಯ. ಸೊ ಅದಕ್ಕೆ ಇದೇನೇ ಇರಲಿ, ಒಂದ್ ವೇಳೆ ತಾವು ಸರ್ಕಾರಿ ಶಾಲೆ ಶಿಕ್ಷಕರು ಗುಣಮಟ್ಟದ ಶಿಕ್ಷಣವನ್ನು ನೀಡಿದ್ರೆ, ಈ ವಸತಿ ಶಾಲೆಗಳಲ್ಲಿ ಮಕ್ಕಳು ಪಾಸ್ ಆಗಿ ಅಲ್ಲಿ ಪ್ರವೇಶ ಈ ಶೈಕ್ಷಣಿಕ ವರ್ಷ ಮುಗಿಯೋ ತನಕ ಅವರಿಗೆ ಕೊನೆಯದಾಗಿ ಒಂದು ಅವಕಾಶ ಮಾಡಿಕೊಡ್ಬೇಕು ಮಾನವೀಯತೆ ದೃಷ್ಟಿಯಿಂದ. ಇಲ್ದಿದ್ರೆ ನಮ್ಮ ತಾಲೂಕಿನ ಮಕ್ಕಳು ಆರನೇ ತರಗತಿ ಪ್ರವೇಶ ಪಡಿತಕ್ಕಂಥ ವಸತಿ ಶಾಲೆಗಳಲ್ಲಿ ಪ್ರವೇಶ ಪಡಿತಕ್ಕಂಥ ಮಕ್ಕಳಿಗೆ ಅನ್ಯಾಯ ಆಗ್ತದೆ, ತೀವ್ರ ಸಮಸ್ಯೆ ಆಗ್ತದೆ. ದಯವಿಟ್ಟು ಇದೊಂದು ಶೈಕ್ಷಣಿಕ ವರ್ಷ ಮಾನ್ಯ ಉಪನಿರ್ದೇಶಕರು, ಶಾಲಾ ಶಿಕ್ಷಣ ಮತ್ತು ಸಾಕ್ಷರತೆ ಇಲಾಖೆ ಕೊಪ್ಪಳರವರು ಹಾಗೂ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ದಯವಿಟ್ಟು ಇದೊಂದು ಮಾನವೀಯ ಕಳಕಳಿ, ಇದೊಂದು ಶೈಕ್ಷಣಿಕ ವರ್ಷ ಆ ಅವರಿಗೆ ಅವಕಾಶ ಮಾಡಿಕೊಡ್ಬೇಕು. ಅದು ಹೇಗಂತಂದ್ರೆ ಮುಚ್ಚಳಿಕೆ ಪಡೆಯುವ ಮೂಲಕ, ಷರತ್ತುಬದ್ಧ ಮುಚ್ಚಳಿಕೆ ಪಡೆಯುವ ಮೂಲಕ ಮುಂದಿನ ಶೈಕ್ಷಣಿಕ ಶೈಕ್ಷಣಿಕ ವರ್ಷದಲ್ಲಿ ನಾವೇ ಸ್ವಯಂ ಪ್ರೇರಿತರಾಗಿ ಬಂದು ತಮ್ಮಲ್ಲಿ ಅನುಮತಿ ಪಡಿತೀವಿ. ಇಲಾಖೆ ನಿಯಮಾವಳಿಗಳು ಏನ್ ಹೇಳ್ತಾವೆ ಅದಕ್ಕೆ ಬದ್ಧರಾಗಿ ನಾವು ಅನುಮತಿ ಪಡಿತೀವಿ ಅಧಿಕೃತವಾಗಿ. ಅಲ್ಲಿವರೆಗೆ ನಮ್ಗೆ ಅವಕಾಶ ಮಾಡಿಕೊಡ್ಬೇಕಂತಕ್ಕಂಥದ್ದನ್ನ ತಾವು ಏನು ಮುಚ್ಚಳಿಕೆ ಮೂಲಕ ಅವರಿಂದ ಪಡೆದು ಅವರಿಗೆ ಅನುಮತಿ ಕೊಡಬೇಕು ಅನ್ನೋದು.
ಏನಾಗ್ತಾ ಇದೆ, ಮಕ್ಕಳು ಐದನೇ ತಿಂಗಳಿಗೆ ನವೋದಯ, ಕಿತ್ತೂರು ಈ ಥರ ಸೈನಿಕ ಸ್ಕೂಲ್ ಇರ್ತಾರೆ. ಕಾಂಪಿಟೇಟಿವ್ ಶಿಕ್ಷಣಕ್ಕೂ ಆ ಕಾಂಪಿಟೇಟಿವ್ ಎಕ್ಸಾಮ್ಗೂ ಅಜಗಜಾಂತರ ವ್ಯತ್ಯಾಸ ಇದೆ. ಮಕ್ಕಳನ್ನ ಮುಂದಿನ ಹತ್ತನೇ ತರಗತಿವರೆಗೂ ಅವ್ರಿಗೆ ಒಳ್ಳೆ ಶಿಕ್ಷಣ ಕೊಡಿಸ್ಬೇಕಂದ್ರೆ ಅನಿವಾರ್ಯವೋ ಅನ್ನೋ ಅವಶ್ಯಕತೆನೋ ಗೊತ್ತಿಲ್ಲ. ಒಟ್ಟಾರೆ ಕೋಚಿಂಗ್ ಸೆಂಟರ್ಗಳಲ್ಲಾದ್ರೆ ಪರ್ಟಿಕ್ಯುಲರ್ ಆಗಿ ಆ ನವೋದಯ ಆಯ್ತು, ಸೈನಿಕ ಆಯ್ತು, ಕಿತ್ತೂರು ಆಯ್ತು, ಮಕ್ಕಳು ವಿದ್ಯಾರ್ಥಿ ವಿದ್ಯಾರ್ಥಿನಿ ಯಾರೇ ಇರಲಿ ಅವರಿಗೆ ಪರಿಪೂರ್ಣವಾಗಿ ಅವ್ರ ಜ್ಞಾನ ತುಂಬ್ತಾ ಇದೆ. ಆ ಎಕ್ಸಾಮ್ ಪಾಸ್ ಹೆಂಗಾಗಬೇಕು ಅದ್ರ ಬಗ್ಗೆ ನಮ್ಮ ಶಿಕ್ಷಣದಲ್ಲಿ ಅದನ್ನ ಕೊಡೋದಿಲ್ಲ. ಅವ್ರೇನ್ ಮಾಡ್ತಾರೆ, ಪಾಠ್ಯೇತರ ಪಾಠ್ಯಗಳು ಏನದೋ ಅದ್ರ ಬಗ್ಗೆ ಅವರು ಪಾಠ್ಯವಸ್ತುಗಳ ಬಗ್ಗೆ ಅವರು ಇದನ್ನ ಕೊಡ್ತಾರೆ. ನಾವು ಸ್ಪರ್ಧಾತ್ಮಕ ಪರೀಕ್ಷೆಗೆ ಹೋಗ್ಬೇಕು ಅಂದಾಗ ಅದರದೇ ಆದ ಪೇಪರ್ಗಳಿವೆ, ಅದರದೇ ಆದ ಮಾಡೆಲ್ಗಳಿವೆ, ಅದರದೇ ಆದ ಸಿಲೆಬಸ್ಗಳಿವೆ. ಅದನ್ನ ನಮ್ಮ ಸಿಲೆಬಸ್ ಅಲ್ಲಿ ಕೊಡೋಕ್ಕಾಗಲ್ಲ. ಹಂಗಾಗಿ ನಾವು ಕೋಚಿಂಗ್ ಮೊರೆ ಹೋಗ್ಬೇಕಾಗಿದೆ ಅನಿವಾರ್ಯವಾಗಿ.
ಆಮೇಲೆ ಇನ್ನೊಂದು ಸರ್, ಇದು ಇಡೀ ರಾಜ್ಯಾದ್ಯಂತ ಹೋಲಿಕೆ ಮಾಡಿದಾಗ ಬರೀ ಕುಷ್ಟಗಿ ತಾಲೂಕಿಗೆ ಯಾಕೆ ಈ ರೀತಿ ಆಯ್ತು ಅನ್ನೋದು, ಇಡೀ ಜಿಲ್ಲಾದ್ಯಂತ ಇದೆ, ರಾಜ್ಯಾದ್ಯಂತ ಇದೆ, ಇದನ್ನ ಯಾಕೆ ಪ್ರಶ್ನೆ ಮಾಡಬಾರ್ದು ನಾವು? ನಮ್ಮ ತಾಲೂಕಿನ ಮಕ್ಕಳು ಅನ್ಯಾಯ ಮಾಡಿದವ? ನೆರೆ ಯಲಬುರ್ಗಾ ತಾಲೂಕಿನ ಶಾಸಕರು ಆ ರೀತಿ ಹೇಳಿಕೆ ಕೊಡ್ತಾರೆ. ಇಲ್ಲಿ ನೋಡಿದ್ರೆ ಕುಷ್ಟಗಿ ತಾಲೂಕಿನ ಇಪ್ಪತ್ತೆರಡು ಇಪ್ಪತ್ತೇಳು ಕೋಚಿಂಗ್ ಸೆಂಟರ್ ಬಂದ್ ಮಾಡಿದ್ರಿ. ಹಾಗಾದ್ರೆ ಯಲಬುರ್ಗಾ ತಾಲೂಕು, ಗಂಗಾವತಿ, ಕೊಪ್ಪಳ ಅಲ್ಲಿ ಕೋಚಿಂಗ್ ಸೆಂಟರ್ಗಳು ಇಲ್ವೇ? ಅದನ್ನ ಯಾಕೆ ತಾವು ಪ್ರಶ್ನೆ ಮಾಡ್ತಾ ಇಲ್ಲ? ದ್ವೇಷ
ನಮ್ಮ ಕಣ್ಣಿಗೆ ಸುಣ್ಣ, ಅವ್ನ ಕಣ್ಣಿಗೆ ಬೆಣ್ಣೆ ಮಾಡಂಗಿದ್ರೆ ಎಲ್ಲದನ್ನು ಮಾಡಲಿ, ಎಲ್ಲರಿಗೂ ಆಗಿದ್ದು ನಮಗೆ ಉಂಟು.
ಮಾಡಿ. ಮೂರನೇ ವಿಷಯ, ಸರ್ಕಾರಿ ಶಾಲೆಗಳಲ್ಲಿ L K G U K G ಪ್ರಾರಂಭ ಮಾಡಬೇಕು ಅಂತ ಸರ್ಕಾರ ಒಂದು ದಿಟ್ಟ ನಿರ್ಧಾರವನ್ನು ತೆಗೆದುಕೊಂಡಿದೆ. ಅನಂತರದಲ್ಲಿ ಅಂಗನವಾಡಿ ಕಾರ್ಯಕರ್ತರು ಮತ್ತು ಸಹಾಯಕರ ಒಂದು ಹೋರಾಟದ ಮೂಲಕ ಏನಾಯ್ತಿಲ್ಲ, ನಾವು ಬಹಳ ನಿರ್ಲಕ್ಷ್ಯಕ್ಕೊಳಗಾಗ್ತೀವಿ, ಅಂಗನವಾಡಿಗಳಲ್ಲೇ L K G U K G ತೆರಿಬೇಕು ಅಂತ. ಆದ್ರೆ ಅಲ್ಲೊಂದು ಲೋಪದೋಷ ಇದೆ, ಸರ್ಕಾರದನ್ನು ದಯವಿಟ್ಟು ಗಮನಿಸಬೇಕು.
ಈ ಅಂಗನವಾಡಿ ಸಹಾಯಕರು ಮತ್ತು ಕಾರ್ಯಕರ್ತರ ವಿದ್ಯಾರ್ಥಿ ಏನು, ಅವರಿಗೆ L K G U K G ಮಕ್ಕಳಿಗೆ ಆ ಜ್ಞಾನವನ್ನ ಶಿಕ್ಷಣವನ್ನ ಕೊಡ್ಲಿಕ್ಕೆ ಸಾಧ್ಯನಾ ಅನ್ನುವಂಥ ಪ್ರಶ್ನೆ ನಮ್ಮ ಕಾಡತ್ತೆ. ದಯವಿಟ್ಟು ಆ ಹಿನ್ನೆಲೆಯಲ್ಲಿ ಸರ್ಕಾರ ಚರ್ಚೆ ಮಾಡಬೇಕು. ಆ ಅದನ್ನ ಒಂದು ಆ ರೂಪುರೇಷೆಯನ್ನು ಅಂತಿಮಗೊಳಿಸಬೇಕಾದಾಗ ಈ ಮಾನದಂಡಗಳನ್ನು ಕೂಡ ನೋಡಬೇಕು. ಅದರ ಜೊತೆಗೆ ಈಗ ಜುಲೈ ಇಪ್ಪತ್ತೆರಡಕ್ಕೆ ರಾಜ್ಯದ ಎರಡ್ನೂರ ಐವತ್ತು ಅಂಗನವಾಡಿ ಕೇಂದ್ರಗಳಲ್ಲಿ L K G U K G ಪ್ರಾರಂಭ ಮಾಡ್ಲಿಕ್ಕೆ ಕೊಟ್ಟಿದೆ ಸರ್ಕಾರ. ಸೊ ಅಲ್ಲಿ ಬೇರೆ ಅನುಭವಿ, ನುರಿತ ಮತ್ತು ಮಾ ಅರ್ಹತೆ ಮಾನದಂಡಗಳನ್ನು ಉಳ್ಳಂತ ಶಿಕ್ಷಕರ ನೇಮಕ ಮಾಡ್ತಿರೋ, ಅದೇ ಅಂಗನವಾಡಿ ಸಹಾಯಕರು ಮತ್ತು ಕಾರ್ಯಕರ್ತರ ಸುಪರ್ದಿಗೆ ಬಿಡ್ತಿರೋ ಅನ್ನುವಂಥದ್ದು ನಮ್ಮ ಪ್ರಶ್ನೆ. ದಯವಿಟ್ಟು ಆ ಹಿನ್ನೆಲೆಯಲ್ಲಿ ತಾವೇನಾದರೂ ಸರ್ಕಾರಿ ಶಾಲೆಗಳಲ್ಲಿ U K G L K G ಪ್ರಾರಂಭ ಮಾಡೋದಾಗಿದ್ರೆ ನಮ್ಮ ಸ್ವಾಗತ. ಅಂಗನವಾಡಿಗಳಲ್ಲಿ ಏನಾದರೂ ನೀವು ಪ್ರಾರಂಭ ಮಾಡೋದಾಗಿದ್ರೆ ದಯವಿಟ್ಟು ಅರ್ಹತೆ ಇರ್ತಕ್ಕಂಥ ಶಿಕ್ಷಕರನ್ನ ನೇಮಕ ಮಾಡೋದ್ರ ಮೂಲಕ ಪ್ರಾರಂಭಿಸಬೇಕು ಹೊರತು ಈ ರೀತಿ ಅಡ್ಡಾದಿಡ್ಡಿಯಾಗಿ ಅವರು ಒತ್ತಡ ಹೇರ್ತಾರೆ, ಅವರು ಹೋರಾಟ ಮಾಡಿದ್ದಾರೆ ಅಂತ ಹೇಳಿ ತಾವು ಅದಕ್ಕೆ ಬಾಗಬಾರ್ದು. ಅದಕ್ಕೆ ಈ ಮೂಲಕ ಮಹಿಳಾ ಮತ್ತು ಮಕ್ಕಳ ಇಲಾಖೆ, ಮಕ್ಕಳ ಕಲ್ಯಾಣ ಇಲಾಖೆ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಮತ್ತು ಆ ಪ್ರಾಥಮಿಕ ಮತ್ತು ಪ್ರೌಢಶಾಲಾ ಶಿಕ್ಷಕರಾದ ಮಧು ಬಂಗಾರಪ್ಪನವರು, ಮಾನ್ಯ ಸಿದ್ದರಾಮಯ್ಯನವರಲ್ಲಿ ನಾವು ವಿನಂತಿ ಮಾಡ್ಕೊಳ್ತೇವೆ. ಒಂದು ವೇಳೆ ನೀವೇನಾದರೂ ಅಂಗನವಾಡಿ ಶಾಲೆಗಳಲ್ಲಿ L K G U K G ಪ್ರಾರಂಭ ಮಾಡೋದಾದ್ರೆ ಅರ್ಹತೆ ಉಳ್ಳಂತ ನಿಗದಿತ ಶಿಕ್ಷಣಕ್ಕೆ ಸಂಬಂಧಪಟ್ಟಂತ ಅರ್ಹತೆ ಉಳ್ಳಂತ ಶಿಕ್ಷಕರ ನೇಮಕ ಮಾಡಿ ನೀವು ಪ್ರಾರಂಭ ಮಾಡಿ, ಇಲ್ದಿದ್ರೆ ಅದು ಮಾಡಬಾರ್ದು ಅಂತ ಹೇಳಿ ಅದು ಮಕ್ಕಳ ಶಿಕ್ಷಣದ ಮೇಲೆ ಪ್ರಭಾವ ಬೀರ್ತದೆ.
ನನಗೊಂದು ವ್ಯತ್ಯಾಸ ಗೊತ್ತಾಗ್ತದೆ. L K G U K G anganwadi ನಡೆಸೋದಾದ್ರೆ ಮೂರು ತರ ಅಂಗನವಾಡಿ ವಿದ್ಯಾರ್ಥಿಗಳು, ಎಲ್ ಕೆ ಜಿ ವಿದ್ಯಾರ್ಥಿಗಳು, ಯು ಕೆ ಜಿ ವಿದ್ಯಾರ್ಥಿಗಳು ಹೆಂಗ್ ಡಿವೈಡ್ ಮಾಡಿ
ಅವುಗಳ ಕಟ್ಟಡ ಏನು, ಶಿಕ್ಷಕರೇನು,
ಅವುಗಳ ಕಟ್ಟಡ ಐತಿ. ಅಂಗನವಾಡಿ ಅಂದ್ರೆ ಒಂದು ರೂಮ್ ಕೊಟ್ಟಿರ್ತೀರಿ, ಅದ್ರಾಗ ಒಂದು ಊಟ ಇರ್ತೈತಿ, ಅವ್ರ ಮಕ್ಕಳಿಗೆ ಪೌಷ್ಟಿಕ ಆಹಾರ ಕೊಡ್ಬೇಕಾಗಿರ್ತದೆ ಒಂದು ರೂಮ್ನಾಗ. ಇದ್ರ L K G U K ಜಿನ ಹೆಂಗ್ ಡಿವೈಡ್ ಮಾಡ್ತಾರೆ?
ಅದರ ಜೊತೆಗೆ ಅವರಿಗೆ ಬೇರೆ ಬೇರೆ ಕೆಲಸಗಳನ್ನು ಕೂಡ ಸರ್ಕಾರ ಭರಿಸುತ್ತೆ. ಚುನಾವಣೆ ಕೆಲಸ ಇರಬಹುದು, ಜನಸಂಖ್ಯೆ ಆಧಾರಿತ ಕೆಲಸಗಳಿರ್ಬೋದು, ಜನಗಣತಿ ಇರ್ಬೋದು, ಇನ್ನೊಂದು ಬೇರೆ ಸಮೀಕ್ಷೆ ಇರ್ಬೋದು, ಏನೋ ಒಂದು ಕೆಲಸಗಳನ್ನ ಪದೇ ಪದೇ ಅವ್ರ ಮೇಲೆ ಹೇಳುತ್ತೆ. ಹಾಗಾದ್ರೆ ಮಕ್ಕಳಿಗೆ ಗುಣಮಟ್ಟದ ಶಿಕ್ಷಣ ಸಿಗೋದು ಹೇಗೆ, ಸಿಗೋದು ಸಾಧ್ಯನಾ ಅಂತ
ರೂಪರೇಷೆ ರೂಪರೇಷೆಗಳೇನಂತ ಹೆಂಗ್ ಕಲಿಕೆ, ಹೆಂಗ್ ಕಲಿಸ್ತಾರ, ಏನಂತ ಕಲಿಸ್ತೀರಿ?
ಅದಕ್ಕೆ ದಯವಿಟ್ಟು ಸರ್ಕಾರ
ಎಲ್ ಕೆ ಜಿಗೆ ಏನ್ ಕಲಿಸ್ತೀರಿ, ಯು ಕೆ ಜಿಗೆ ಏನ್ ಕಲಿಸ್ತೀರಿ, ಅಂಗನವಾಡಿಯವ್ರಿಗೆ ಏನ್ ಕಲಿಸ್ತೀರಿ?
ಸರ್ಕಾರ ಈ ನಿಟ್ಟಿನಲ್ಲಿ ಬಹಳ ಎಚ್ಚರಿಕೆ ಹೆಜ್ಜೆಯನ್ನು ಇಡಬೇಕು. ಅದರ ಜೊತೆಗೆ ಒಂದು ಸಣ್ಣ ಪ್ರಸ್ತಾಪ, ದಯವಿಟ್ಟು ತಾವಿದನ್ನ ಚರ್ಚೆಯಾಗಿ ತೆಗೆದುಕೊಳ್ಬೇಕು. ಯಾಕಂದ್ರೆ ಈಗ ಒಂದೇ ವಿಷಯದಲ್ಲಿ ಇತ್ತಿದ್ದು, ಈಗ ಅನಧಿಕೃತ ಕೋಚಿಂಗ್ಗಳು ಮತ್ತು ಕೋಚಿಂಗ್ ಸೆಂಟರ್ನ್ಯಾಗ ವಿದ್ಯಾರ್ಥಿ ಇಲ್ಲಾರದ ಶಿಕ್ಷಕರು ಇರ್ತಾರ ಅಂತ ಒಂದು ವರದಿ ಬಂದಿದೆ, ಜಿಲ್ಲಾ ಮಟ್ಟದ ವರದಿ ಆಗಿದೆ. ಅದಕ್ಕೆ ಪ್ರತಿಯಾಗಿ ನಾನೊಂದು ಎರಡು ಮೂರು ಏನು ಕೋಚಿಂಗ್ ಸೆಂಟರ್ಗಳವ್ರನ್ನ ಭೇಟಿ ಮಾಡಿ ಅಲ್ಲಿರ್ತಕ್ಕಂಥ ಶಿಕ್ಷಕರ ಒಂದು ಏನು ವಿದ್ಯಾರ್ಥಿ ಐತೆ ಅಂತ ಕೇಳಿದೆ. ಎಲ್ಲರೂ M A B Ed, B A B Ed, B S C B Ed, D Ed B S C ಆದವರು, ಡಿ ಎಡ್ ಬಿ ಎ ಆದವರು ಇದ್ದಾರೆ ನಮ್ಮ ಕುಷ್ಟಗಿ ತಾಲೂಕಿನಾಗ. ಮತ್ತು ಬೇರೆ ತಾಲೂಕಿನಾಗ ಹೆಂಗೈತೆ ನಮ್ಗೆ ಗೊತ್ತಿಲ್ಲ. ಈ ರೀತಿ ಆ, ಎಲ್ಲ ಶಿಕ್ಷಣ ಶಿಕ್ಷಣದ ಅರ್ಹತೆ ಹೊಂದಿರತಕ್ಕಂಥ ನಿರುದ್ಯೋಗಿ ಬಡ ಶಿಕ್ಷಕರಿದ್ದಾರೆ. ಅವರು ಅವ್ರ ಗತಿ ಏನು? ಈ ಕೋಚಿಂಗ್ ಸೆಂಟರ್ಗಳು ಸ್ಥಗಿತ ಆದ್ರೆ ಅವ್ರ ಗತಿ ಏನು? ಪಾಪ ಅವ್ರು ನಿರುದ್ಯೋಗಿಗಳಾಗಿರೋದ್ರಿಂದ, ಬಡವರಾಗಿರೋದ್ರಿಂದ ಅಲ್ಲಿ ಇಲ್ಲಿ ಸಾಲ ಸೋಲ ಮಾಡಿ ಒಂದ್ ನಾಲ್ಕೈದು ಜನ ಅವರೆಲ್ಲ ಸೇರ್ಕೊಂಡು ಒಂದು ಕೋಚಿಂಗ್ ಸೆಂಟರ್ ತೆಗೆದಿರ್ತಾರೆ. ಇದು ನಮ್ಮ ಕಳಕಳಿ. ದಯವಿಟ್ಟು ಇದನ್ನ ನಾವು ಧನಾತ್ಮಕವಾಗಿ ತೆಗೆದುಕೊಳ್ಬೇಕು. ಮಕ್ಕಳ ಮೇಲೆ ಆಗ್ತಕ್ಕಂಥ ಶೈಕ್ಷಣಿಕ ಪರಿಣಾಮವನ್ನ ಗಮನಿಸಬೇಕು. ಆ ನಿಟ್ಟಿನಲ್ಲಿ ನಾವು ಆ, ನಮ್ಮ ನಮ್ದು ಟೈಟ್ಲೇ ಇದೆ, ಬಡ ಮಧ್ಯಮ ಕುಟುಂಬ ವರ್ಗಗಳ ಪಾಲಕರ ಹಾಗೂ.